ಅಂಬಿಗ, ಜೈ ಅಂಬಿಗ, ಸ್ವಾಭಿಮಾನಿ ಸಿಂಹಾದಿ ವಿಠಲ್ ಅವರಿಗೆ.
ತರಹದ ಒಂದು ಜಯಂತಿಯು ಯಶಸ್ವಿ ಆಗ್ಬೇಕಪ್ಪ ಅಂತಂದ್ರ ಹಿಂದಿನ ಒಂದು ಪರಿಶ್ರಮ ಹೇಗಿರುತ್ತೆ ಅಂತಂದ್ರ ಇದು ವಿಡಿಯೋ ಫುಲ್ ನೋಡ್ರಿ, ಯಾವ ತರ ಅಂತ ನಿಮ್ಗೆ ಗೊತ್ತಾಗುತ್ತೆ ನೋಡ್ರಿ. ಎಲ್ಲರೂ ಕೆಲಸ ಮಾಡಿ ಪಾಪ ಬೆಳಗ್ಗೆ ತನಕ ಕೆಲಸ ಮಾಡಿದಾರ್ರಿ, ಎಲ್ಲರೂ ಮಕ್ಕೊಂಡಿದಾರ ನೋಡ್ರಿ. ಭಜನೆ ಮಾಡೋರ್ನು ಕೂಡ ಬೆಳಗ್ಗೆ 5 ಗಂಟೆ ಆದ್ರೂ ಅದೇ ರೀತಿ ಭಜನೆ ಮಾಡ್ಲಕತ್ತಾರ್ರಿ ನೋಡ್ರಿ. ನಮ್ಮ ಹೆಣ್ಣು ಮಕ್ಕಳು, ನಮ್ಮ ತಾಯಂದಿರು, ನಮ್ಮ ಅಕ್ಕಂದಿರು ಎಷ್ಟು ಖುಷಿಯಿಂದ ಜಯಂತಿನ ಆಚರಣೆ ಮಾಡ್ಲತ್ತಾರ ನೋಡ್ರಿ. ತುಂಬಾ ಖುಷಿ ಐತ್ರಿ. ಇವರು ಕ್ವಾಟಗಿರ್ಲಿಂದ ನಮ್ಮ ಫಾಲೋವರ್ಸ್ ರೀ, ನನ್ಗ ಭೇಟಿ ಆಗಕ್ಕಂತೇಳಿ ಬಂದಿದ್ರು. ಅವ್ರಿಗೆ ಕೂಡ thanks ಅಂತ ಹೇಳ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ರಿ ಅಣ್ಣ ಅಂತ ಹೇಳ್ತಾ, ಗುಡಿಯ ಸುತ್ತಮುತ್ತ ಡೆಕೋರೇಷನ್ ಸಲುವಾಗಿ ಹೂವಗಳೆಲ್ಲ ಪೋಣಿಸ್ಕೊಲತ್ತಿ ನೋಡ್ರಿ. ನಾವು ನಮ್ಮ ಓಣಿ ಹುಡುಗರು ಎಲ್ಲರೂ ಸೇರಿ, ನಮ್ಮ ಹುಡುಗರು ಅಂತೂ ಫುಲ್ ನಿದ್ದೆನೆ ಮಾಡೋಲ್ರಿ. ನಾಳೆ ಜಯಂತಿ ಆದಂತೇಳಿ ಫುಲ್ ಎಚ್ಚರಿಕೆ ಆದ್ಬಿಟ್ರೆ ಎಲ್ಲ ಕೆಲಸ ಮಾಡಕತ್ತಾರ. ಭಾಳ ಖುಷಿ ಆಯ್ತು.
ನೋಡ್ರಿ, ನಾಳೆ ನಿಜ ಶರಣ ಅಂಬಿಗರ ಚೌಡಯ್ಯನ ಜಯಂತಿ ಅದ. ಹೂವಿನ ಹಾರಗಳೆಲ್ಲ ಹೆಂಗ್ ಪೋಣಿಸ್ಲತ್ತಿ ನೋಡ್ರಿ ನಾವು.
ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನ ಜೀವನ ಚರಿತ್ರೆಯ ಬಗ್ಗೆ ಒಂದು ದಿನದ ಪುರಾಣ ಇಟ್ಟಿದ್ದೇವ್ರಿ. ಅವರು ಕೂಡ ಬಂದಿದ್ರು.
ಏನಾರ ಒಂದಿಟ್ಟು ಕೊಡಬೇಕಲ್ಲ, ಗಳಿಸಿ ಕೊಡಬೇಕಲ್ಲ, ಏನು ಮಾಡ್ಬೇಕಂತ ತಿಳ್ಕೊಂಡು ದುಡಿಬೇಕಂತ ಖರೆ. ದುಡಿಬೇಕಂದ್ರ ಏನೂ ಸಹಿತ ದುಡಿಬೇಕಂತಕ್ಕಂಥ ಕೆಲಸ.
ನಮ್ಮ ದೋಸ್ತ ಆದಂತಹ ಭೀಮು ಅವ್ರದ್ದು ಒಂದು ಐಡಿಯಾ ನೋಡ್ರಿ ಹೆಂಗದ ಇಲ್ಲಿ. ಈ ತರ ಮಾಡ್ಬೇಕಂತೇಳಿ ಒಂದು ತಲೆಗಿತ್ರಿ. 2 ದಿನದಿಂದ ಒದ್ದಾಡ್ಲತ್ತೀನ್ರಿ. ಲಾಸ್ಟಿಗೆ ಕೊನೆಗೆ ಯಶಸ್ವಿಯಾಗಿ ಈ ತರ ಪೋಸ್ಟರ್ ಅಂಟಿಸ್ಬಿಟ್ಟ ನೋಡ್ರಿ. ಸ್ವಾಭಿಮಾನಿ ಸಿಂಹಾದಿ ವಿಠ್ಠಲ್ ಹೇರೂರು, ಆ ಕಡೆ ನಿಜಶರಣ ಅಂಬಿಗರ ಚೌಡಯ್ಯ ಗಂಗಾನಗರ ಅಂತೇಳಿ ಆ ಥರ ಲೈಟಿಂಗ್ ಮಾಡಿಸ್ಬಿಟ್ಟನ ನೋಡ್ರಿ. ಇಲ್ಲೆಲ್ಲ ಹೂವು ಪೋಣಿಸಿದ್ದು ಎಲ್ಲ ರೆಡಿ ಮಾಡಕತ್ತಾರ. ಭಜನಿದವ್ರು ಬಂದ್ರ ನೋಡ್ರಿ. ಪ್ರವಚನ ಮುಗಿದ್ಮೇಲೆ ಭಜನಿ ಅವ್ರಂತರೂ ಭಾರಿ ಮಾಡ್ಲತ್ತಾರ್ರಿ, ಕೇಳ್ರಿ.
ಸರ್ವ ತಿಳಿಯಲಿ ಕುಲ್ಲ, ಸೋಸಿ ನೋಡಿದರೇನು ಎಳ್ಳಷ್ಟು ಕಸುರಿಲ್ಲ.
ನೋಡ್ರಿ, ಭಜನೆ ಹಾಡುಗಳು ಕೇಳ್ತಾ ಕೇಳ್ತಾ ಯಾವ ಥರ ಬೆಳಗಾಗ್ತದ ಅಂತೇಳಿ ಗೊತ್ತಾಗಲ್ಲ ನೋಡ್ರಿ. ಅದೇ ರೀತಿ ಎಲ್ಲರೂ ನಮ್ಮ ಅಣ್ಣದವರು ಹೂವಿನ ಹಾರ ಕಟ್ಕೊಳತ್ತೀರ್ರಿ, ಅಡಿಗೆ ಮಾಡೋರು ಅಡಿಗೆ ಮಾಡ್ಲತ್ತೀರಿ ನೋಡ್ರಿ. ನಾವಂತರೂ ಆ ಕಡೆ ಈ ಕಡೆ ಸಣ್ಣ ಪುಟ್ಟ ಸಹಾಯಗಳನ್ನು ಕೂಡ ಮಾಡ್ಲತ್ತಿದ್ದೆವು. ಮತ್ತು ನಿಮ್ಗೆಲ್ಲರಿಗೂ ತೋರಿಸ್ಬೇಕಂತೇಳಿ ವಿಡಿಯೋ ಕೂಡ ಮಾಡ್ತೀವಿ ನೋಡ್ರಿ. ಯಾಕಂತಂದ್ರೆ ಅದೊಂದು ಸಣ್ಣ ಪ್ರಯತ್ನ ರೀ, ಎಲ್ಲರೂ ಸಪೋರ್ಟ್ ಮಾಡ್ರಿ.
ನೋಡ್ರಿ, ಭಜನೆ ಎಲ್ಲ ಮಸ್ತ್ನ ಕೇಳಿರಿ. ವಿಶೇಷವಾಗಿ ನಿಮಗೆ ಪರಿಚಯ ಮಾಡಿಸ್ಕೊಡ್ಬೇಕಂತಂದ್ ಮಾಡಿದಾರಿ. ಯಾರು ಅಂತಂದ್ರೆ ಭೀಮು ಅಣ್ಣ ನೋಡ್ರಿ. ಇವರು ಅಡಿಗೆ ಕೈ ರುಚಿ ತಿಂದ್ರಪ್ಪ ಅಂತಂದ್ರ ಮಸ್ತ್ ಟೇಸ್ಟ್ ಇರ್ತವ ನೋಡ್ರಿ. ಇಡೀ ಮುಖ್ಯವಾಗಿ ಇವ್ರದ ಮುಖ್ಯವಾಗಿ ಯಾರು ಮಕ್ಕೊಂಡ್ರು ಇವ್ರು ಮಕ್ಕೋಬಾರ್ದ್ರಿ. ಯಾಕಂತಂದ್ರ ಇಡೀ ರಾತ್ರಿ ಎಚ್ಚರ ಇದ್ದು ಎಲ್ಲಾ ಜನಗಳಿಗೆ, ನೂರಾರು ಭಕ್ತಗಳಿಗೆ ಪ್ರಸಾದ ಮಾಡ್ಬೇಕಂತಂದ್ರ ಇವ್ರ ಎಫರ್ಟ್ ಮಾತ್ರ ಭಾರಿ ಇರ್ತದ. ಅವರಿಗೆ ಕೂಡ ಧನ್ಯವಾದಗಳು ಹೇಳ್ತೀನಿ ನೋಡ್ರಿ. ಭೀಮು ಅಣ್ಣ, ಪಲ್ಲವಿ ಡಾಬಾ ಡೋಣ್ಗೈ ಅವ್ರದ್ದು, ಅವ್ರ ಡಾಬಾನು ಕೂಡ ಆದ್ರಿ. ನೀವು ಹೋಗಿ ಅವ್ರ ಕೈ ರುಚಿನೂ ತಿನ್ರಿ ಅಂತ ಹೇಳ್ತೀನಿ ನೋಡ್ರಿ ಈ ವಿಡಿಯೋ ಮುಖಾಂತರ. ಅಡಿಗೆ ಮಾತ್ರ ಮಸ್ತ್ ಟೇಸ್ಟ್ ಇತ್ರಿ. ಯಾಕಂತಂದ್ರ ಎಲ್ಲರೂ ನಾವು ಪ್ರಸಾದ ಸ್ವೀಕರಿಸಿದವಲ್ರಿ ಬೆಳಿಗ್ಗೆ.
ಕಾಶ್ಮೀರದವರಿಗೆ ಥಂಡಿ ಜಾಸ್ತಿ, ನಮ್ ಕಬಲ್ಗ್ಯಾರ ಹುಡುಗರಿಗೆ ತಿಂಡಿ ಜಾಸ್ತಿ.
ನೋಡ್ರಿ, ಅವ್ನು ನಮ್ಮ ಹುಡುಗರಿಗೆ ಬೆಳಗನ ಆದ್ರ ನಿದ್ದೆ ಬರೋದು. ಮುಂಜಾನೆ 4 ಗಂಟೆ ಆಗ್ಯದ ಅಂದ್ರ ಒಟ್ಟ ಮಕ್ಕೋಲ್ರು. ಎಲ್ಲ ಕಟೌಟ್ ಗಿಟೌಟ್ ಎಲ್ಲ ಕಟ್ಲತ್ತೀವಿ ನೋಡ್ರಿ. ಎಲ್ಲ ಹುಡುಗರು ಫುಲ್ ಡೈಲಾಗ್ ಮಾಡಿ ಡೈಲಾಗ್ ಹೊಡಿಲತ್ತಾರ. ಇರ್ಲಿ, ಹುರುಪಾದ್ರೆ ಏನ್ ಮಾಡ್ತೀರಿ, ಬಿಸಿ ರಕ್ತ ಅದಲ್ಲ. ಮುಂದಿನ ಪೀಳಿಗೆಗಳು ಅವರೇ ಮಾಡೋರೆಲ್ಲ ಈ ರೀತಿ ಇರ್ಬೇಕಂತ ಹೇಳ್ತಾ ನೋಡ್ರಿ. ಇನ್ನ ಉಳ್ಳಾಗಡ್ಡಿ ಅವು ಕಟ್ ಮಾಡೋ ಯಾರು ಇದಿಲ್ರಿ. ಅದ್ರ ಸಲಕ ಮತ್ತೆ ಎಲ್ಲ ನೀಟಾಗಿ ಕಟ್ ಮಾಡ್ಲತ್ತೀವಿ ನೋಡ್ರಿ ಇಪ್ಪ.
ನೋಡ್ರಿ, ಮುಂಜಾನೆ ಬೆಳಗಾಗ್ಯದ್ರಿ ಅಂದ್ರೂ ರಾತ್ರಿ ಹಿಡಿದು ಕೊಯ್ಲಕತ್ತೀವಿ.
ನಮ್ಮೆಲ್ಲ ಯುವಕರು ನೋಡ್ರಿ, ಎಲ್ಲ ಕೆಲಸಗಳು ಮಾಡಿ ಮಕ್ಕೊಂಡ್ಬಿಟ್ರೆ. ನಾನು ದುಕಾನ್ ತೆರ್ದೈತ್ರಿ. ಹಂಗೆ ನಾನು ಒಂದು ಥಮ್ಸಪ್ ಕುಡ್ಕೋತ ನಿದ್ದೆ ಬರೋಲ್ದು ಅಂತೇಳಿ ಎಲ್ಲರೂ ಏನೇನು ಮಾಡ್ಲತ್ತಾರ ಅಂತೇಳಿ ಬಂದು ನೋಡ್ತೀನಿ ರೀ. ಎಲ್ಲರೂ ಪಾಪ ಮಲಗಿದ್ರಿ ನೋಡ್ರಿ. ಯಾವುದೇ ಒಂದು ನಾವು ಕಾರ್ಯಕ್ರಮ ಮಾಡ್ಬೇಕಂತಂದ್ರ, ಜಯಂತಿ ಮಾಡ್ಬೇಕಿತ್ತಪ್ಪ ಅಂತಂದ್ರ ಹಿಂದಿಂದ ಪರಿಶ್ರಮ ಯುವಕರದ್ದು ಇರ್ತದ ನೋಡ್ರಿ. ಇಷ್ಟೆಲ್ಲ ಒಂದು ಪರಿಶ್ರಮದಿಂದಲೇ ಆ ಕಾರ್ಯಕ್ರಮ ಯಶಸ್ವಿ ಆಗ್ಲಕ್ ಕಾರಣ ಅಂತ ಹೇಳ್ತೀನಿ ನೋಡ್ರಿ.
ಬೆಳಗನ ಇದು ಮಾಡಿ ನಮ್ ಸಿದ್ದು ನೋಡ್ರಿ ಎಚ್ಚರ
ನೋಡ್ರಿ, ಎಲ್ಲರೂ ಮಕ್ಕೊಂಡ್ರ. ನಮ್ಮ ಸಿದ್ದು ಕೂಡ ಎಚ್ಚರ ಇದ್ದನ, ಅವನಿಗೂನು ಥಮ್ಸಪ್ ಕುಡಿಸಿದ ನೋಡ್ರಿ ಇಪ್ಪ.
ನೈಟ್ಲಿಂದ ಬೆಳಗಂತಾಗ ಪಾಪ ಶ್ರಮ ಪಡ್ಲತ್ತನ ನಮ್ಮ ಭೀಮಣ್ಣವ್ರಿಗೆ thanks ಹೇಳ್ತೀನಿ ನೋಡ್ರಿ. ನಮ್ಮ ಎಲ್ಲ ಕೋಲಿ ಸಮಾಜದ ವತಿಯಿಂದ ಅವ್ರಿಗೆ thanks.
Sprite ಗಿಟ್ ಎಲ್ಲ ಕುಡಿಸಿ ಮುಂಜಾನೆ 6 ಗಂಟೆ ಆಯ್ತ್ರಿ. ಹೋಗಿ ಸ್ವಲ್ಪ ಮಕ್ಕೊಂಡು ಎಚ್ಚರ ಆಗಟ್ಟಿಗೆ ಮೆರವಣಿಗೆನೇ ತಯಾರು ಮಾಡಿಬಿಟ್ಟಾರ ನೋಡ್ರಿ ಇಪ್ಪ. ನೋಡ್ರಿ, ಇವತ್ತಿನ ವಿಶೇಷತೆ ಅಂಬಿಗರ ಚೌಡಯ್ಯನ ಜಯಂತಿಯ ಎಲ್ಲರಿಗೂ ಶುಭಾಶಯಗಳು ರೀ. ಎಲ್ಲರೂ ಕಟೌಟ್ ಗಿಟೌಟ್ ಎಲ್ಲ ರೆಡಿ ಮಾಡಿ ಡ್ಯಾನ್ಸ್ ಕುಣಿಲಕತ್ತೀರಿ ಇಪ್ಪ. ನಾನು ಬಂದು ಜಾಯಿನ್ ಆಗಿ.
ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ಶ್ರೀ ಜಿ ವಿಠಲ್ ಯರೂಜಿ ಅವರಿಗೆ, ಸ್ವಾಭಿಮಾನಿ ಸಿಂಹ ವಿಠಲ್ ಯರೂಜಿ ಅವರಿಗೆ.
ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ಶ್ರೀ ಸ್ವಾಭಿಮಾನಿ ಸಿಂಹ ದಿ ವಿಠ್ಠಲ ಅವರಿಗೆ. ಜೈ ಅಂಬಿಗ, ಜೈ ಅಂಬಿಗ, ಜೈ ಅಂಬಿಗ! ಸ್ವಾಭಿಮಾನಿ ಸಿಂಹ ದಿ ವಿಠ್ಠಲ ಅವರಿಗೆ.
ನೋಡ್ರಿ, ಎಲ್ಲ ನಮ್ಮ ಕೋಲಿ ಸಮಾಜ ತಾಯಂದಿರು ಕೂಡ ಅದ್ದೂರಿಯಾದ ಮೆರವಣಿಗೆ ಮೂಲಕ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ರು ನೋಡ್ರಿ. ನಮ್ಮ ಭೀಮರಾಯನ ಆಸೆ ನೋಡ್ರಿ, ಪಟಾಕಿ ಹಚ್ಬೇಕಂತೇಳಿ ಪಟಾಕಿ ಹಚ್ಬಿಟ್ಟೆ ನೋಡ್ರಿ ಇಪ್ಪ. ಯಾಕಂದ್ರ ಕಡ್ಡಿ ಸ್ವಲ್ಪ ಹತ್ತವಲ್ದು, ಸ್ವಲ್ಪ ಅದ್ರ ಸಲಕ್ಕೆ ಬಸಣ್ಣ ಬಂದು ಹಚ್ಚಕತ್ತ ನೋಡ್ರಿ. ಈಗ ಹಚ್ತ ನೋಡ್ರಿ ದಾಮ್ ಧೂಮನಂಗ. ಅವಂದು ಒಂದು ಆಸೆ ನೆರವೇರಿ ಬಿಟ್ಟಿತ್ತು ನೋಡ್ರಿ. ಮೆರವಣಿಗೆ ಊರಾಗ್ಲಿಂತ ಸೀದಾ ಬಸವೇಶ್ವರ ಚೌಕ್ ತನಕ ಮೆರವಣಿಗೆ ಫುಲ್ ಚಲೋ ಕಂಪ್ಲೀಟ್ ಆಯ್ತು ನೋಡ್ರಿ. ಈಗ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದ್ರಿ. ಇಲ್ಲಿಂದ ನಿಮ್ಗೆ ಗೊತ್ತಲ್ರಿ, ಎಲ್ಲರೂ ಭಾಷಣ ಮಾಡ್ತಾರ. ಭಾಷಣ ಗೀಷಣ ಕೇಳ್ರಿ. ಕಾರ್ಯಕ್ರಮ ಹೆಂಗ ಅನ್ಸಿತ್ತು ಅಂತೇಳಿ ಕಮೆಂಟ್ ಮಾಡ್ರಿ.
ಅಂತ ಸಂವಿಧಾನದಲ್ಲಿದೆ. ಆ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಏನು ಪ್ರಶ್ನೆ ಮಾಡಬೇಕು ಅಂತಿದೆಯಲ್ಲ, ಅದನ್ನ 12ನೇ ಶತಮಾನದಲ್ಲಿ ಮೊಟ್ಟ ಮೊದಲು ಪ್ರಶ್ನೆ ಮಾಡಿದಂತವರೇ ನಿಜ ಶರಣ ಅಂಬಿಗರ ಚೌಡಯ್ಯ. ಹಾಗಾಗಿ ಅಂಬಿಗರ ಚೌಡಯ್ಯ ಅಂದ್ರೆ 12ನೇ ಶತಮಾನದ ಮಹಾನ್ ದೊಡ್ಡ ವಿಚಾರವಂತ ಕ್ರಾಂತಿಕಾರಿ ವಿಜ್ಞಾನಿ. ಎಂತ ವಿಜ್ಞಾನಿ ಅವರು ಅಂಬಿಗರ ಚೌಡಯ್ಯ?
ಅದಕ್ಕ ಈ ಜಯಂತಿ ಕೇವಲ ಒಂದು ದಿನದ್ದು, ಎರಡು ದಿನದ್ದು, ಮೂರು ದಿನದ್ದು, ವರ್ಷಕ್ಕೊಂದ್ಸಲನೂ ಆಗಬಾರ್ದು. ಇದು ಪ್ರತಿ ದಿನ, ಪ್ರತಿ ಕ್ಷಣ ಕೂಡ ನಿಮ್ಮ ಮನಸ್ಸಿನಲ್ಲಿ ಇರಬೇಕು. ಏನಂತಿರ್ಬೇಕಂದ್ರೆ ನ್ಯಾಯ, ನಿಷ್ಠೆ, ಒಗ್ಗಟ್ಟಿಗೆ ಇನ್ನೊಂದು ಹೆಸರು ಏನಂದ್ರೆ ಅಂಬಿಗ, ಅಂಬಿಗ.
ಎಲ್ಲ ಕಾರ್ಯಕ್ರಮ ಮುಕ್ತಾಯಗೊಂಡ ನಂತರ ನಮ್ಮ ಹುಡುಗರು ಡ್ಯಾನ್ಸಿಂಗ್ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾವ ನೋಡ್ರಿ. ಏನಾವಳಿ ರೀ ನಮ್ಮ ಹುಡುಗರದು, ಫುಲ್ ಭಾರಿ ಡ್ಯಾನ್ಸ್ ಎಲ್ಲ ಮಾಡ್ರಿ ನೋಡ್ರಿ. ಎಲ್ಲಾ ಹುಡುಗರಿಗೂ ಕೂಡ ಧನ್ಯವಾದಗಳು ಹೇಳ್ತೀನಿ ನೋಡ್ರಿ.
ಜಯಂತಿ ಗಿಯಂತಿ ಎಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ನಮ್ಮ ಹುಡುಗರು ತಡ್ಕೊಂಡ್ ಕುಂತಿರಿಪ್ಪ ಡ್ಯಾನ್ಸ್ ಮಾಡ್ಲಕ್ಕ. ಫುಲ್ ಸ್ಟೇಜ್ ಮೇಲೆ ಹೋಗಿ ಗನ್ ಗನ್ ಅಂತ ಕುಣ್ಯಕತ್ತಾರ ನೋಡ್ರಿ. ನೋಡ್ರಿ, ನಮ್ಮ ಸಂಜೆ ಅಂತ ಫುಲ್ ಯಾಕೆ ಯಾಕೆ ಕೊಡ್ಲತ್ತಾನ ಹೆಟ್. ನಾವು ಕುಣಿಲತ್ತೀವಿ ನೋಡ್ರಿ. ನಮ್ಮ ದೋಸ್ತ್ ಬಂದ್ ನೋಡ್ರಿ ಇವಾಗ, ಎಲ್ಲಿದ್ನೋ ಎಲ್ಲಿಲ್ಲ. ಕಾರ್ಯಕ್ರಮಗಳು ಮತ್ತೆ ಜಯಂತಿ ಮೆರವಣಿಗೆ ಹೆಂಗ ಅನ್ಸಿತ್ತು ಅಂತೇಳಿ ಕಮೆಂಟ್ ಮಾಡ್ರಿ. ನನಗೂ ಕೂಡ ಸಪೋರ್ಟ್ ಮಾಡ್ರಿ. ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ನಮಸ್ಕಾರ.